ನಿಮಗೊಂದು ತೋರಿಸ್ತೇನೆ ನೋಡಿ. ಅಯ್ಯೋ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ತುಂಬ ಬರ್ತಿದೆ ತೋಟಕ್ಕೆ, ಈಗ ಇಲ್ಲ. ಸೊ ಹಾಯ್, ಇದೇನು ಅಂತ ಕಮೆಂಟ್ ಮಾಡಿ. ಮೇಕೆ ಇದು.
ಮದುವೆ ಆಗಿ ಇಪ್ಪತ್ತೈದು ವರ್ಷ ಆತ ಬಂತು, ವಡೆ ಕಲ್ತಿಲ್ಲ.
ತಾತ, ನಾವು ತಾತನ್ ಬರ್ತಾವ್ರಲೇ.
ಒಬ್ರು ಅಜ್ಜಿ ಒಬ್ರು ಮುಟ್ಲಿಸಿಲ್ಲ, ಹಂಗೆ ಹತ್ತಿದ್ಲು.
ಹಾ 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 ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡ್ತೀವಿ ಅಂತ ತೋರಿಸ್ತೀನಿ. ಈಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡಬೇಕು, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಪೂಜೆ ಮಾಡಿ ಸಿಗ್ತೀನಿ. ಓಕೆ ಬಾಲಾಜಿ, ನಿಮ್ಮ ಅಭಿಪ್ರಾಯ? ನಿನ್ನ ಮುಖ ಕಾಣಿಸ್ತಾ ಇಲ್ಲ, ನಿಜ ಕಾಣಿಸ್ತಾ ಇಲ್ಲ.
ನೋಡು,
ಇಟ್ಕೋಬೇಕಾ? ಇನ್ನೂ ಎಷ್ಟು ತೋರಣ ಕಟ್ತಾ ಇದೆಯಪ್ಪ?
ಇನ್ನೊಂದು
ದೇವ್ರ ಮನೆ ಎಲ್ಲೋಗ್ಬೇಕಪ್ಪ?
ಹ್ಮ್
ಎಲ್ಲೋಗ್ಬೇಕು?
ಊಟಕ್ಕೆ ಚಾಪೆ ಹಾಕಿ ಇವಾಗ ಕೂತ್ಕೊಬೇಕು.
ಆಹಾ, ಏನು ಡೌ ಮಾಡ್ತಾರೆ. ಈಗ ವಿಡಿಯೋ ಕಳಿಸ್ತೀನಿ ಹೇಳು.
ಏನಕ್ಕೆ
ಅಯ್ಯಮ್ಮ ಹೇಳ್ದಲ್ಲ ಪಾಪ, ನೆನ್ಸ್ಕೊಂತ ಇದ್ದಲ್ಲ.
ಚಟಾಪಟ್ಟು ಬಾಲ, ಅದಕ್ಕೆ ಉಪ್ಪು ಸ್ವಲ್ಪ ಹಾಕು. ಏಯ್ ವಡೆ, ಇವ್ರು ಯಾರು ಮದುವೆ ಆಗಿ ಇಪ್ಪತ್ತೈದು ವರ್ಷ ಆತ ಬಂತು, ವಡೆ ಕಲ್ತಿಲ್ಲ.
ನೀನು ಇರ್ಬೇಕಾದ್ರೆ ಏನಕ್ಕೆ ಕೊಡೆ?
ಅದೇ ವಡೆ ತರ ಇರೋವಾಗ ನಾನು ಯಾಕೆ ಮಾಡ್ಬೇಕು ವಡೆ ಅಂತ.
ಎಸ್ ಎಸ್,
ನೀನೇ ಒಂದು ಶೆಡೆ, ನಿನಗೆ ಯಾಕೆ ವಡೆ? ಅಲ್ಲ, ನಿನಗೆ ಯಾಕೆ ವಡೆ?
ಒಟ್ಟಿನಲ್ಲಿ ಯಾವಾಗಲಾದ್ರೂ ತೋಟದಲ್ಲಿ ವಿಡಿಯೋ ಮಾಡಿದರೆ ಅವತ್ತು
ವಡೆ ಹಾಕೋ ಸರಿ.
ವಡೆ ಮಾಡಿ
ಎಲ್ಲ ಭಾಷೆಗಳು ಬರ್ತದೆ.
ಯಾವ್ಯಾವ ಭಾಷೆ ಮಾತಾಡ್ತೀಯ?
ತೆಲುಗು, ತಮಿಳು, ಮಲಯಾಳಿ,
ಅಲ್ಲ, ಕನ್ನಡದಲ್ಲೇ ಮೂರು ಟೈಪು.
ಯಾವ ಟೈಪು?
ಬೇರೆ ಬೇರೆ ಏ ಕೋಲಾರ ಭಾಷೆ ಒಂದು,
ಕನ್ನಡ ಟೈಪ್ ಒಂದು, ಆ ಟೈಪ್ ಈ ಟೈಪ್ ಯಾವ್ಯಾವ ಕೋಲಾರ ಭಾಷೆ ಒಂದು,
ಹ್ಞೂ
ಬೆಂಗಳೂರು ಭಾಷೆ ಒಂದು, ಉತ್ತರ ಕರ್ನಾಟಕ ಒಂದು.
ಬೆಂಗಳೂರು ಭಾಷೆ.
ಮಾತಾಡ್ಮ, ಹೌದಾ?
ಏನು ಮಾತಾಡೋದು?
ಹೇಳ್ಬಿಟ್ಟು ಮಾಡಕ್ ಹೋದ್ರೆಲ್ಲ ಹಂಗೆ ಮಾತಾಡ್ತಾರೆ ಅವಾಗ ನ್ಯಾಚುರಲ್ ಆಗಿ
ಮಾತಾಡ್ಮ.
ಅಂತ ತೆಗಿತದೆ ಬಾಯಿ. ಇರು ಸಾಕು, ಇನ್ನು ಇಲ್ಲಿ ಬೇಯ್ತಾ ಇಲ್ಲ. ಹ್ಮ್
ಏನು ಮಾತಾಡೋದು?
ಏ ಬಾಲಾಜಿ, ವಡೆ ತಿನ್ನೋ ಸಡೆ. ನನ್ನ ಬ್ಯಾಗ್ ತೋರಿಸ್ತಾನೆ.
ಇಲ್ಲ, ಒಂದು ಖಾರದ್ದೊಂದು ಕೂಡ.
ಸಾಕ, ಅರ್ಥ ಆಯ್ತಾ?
ಹ್ಮ್ ಎಲ್ಲಾದ್ವು ಇನ್ನ ಎರಡು ನಾಲ್ಕು ಐದು ಆರು ಏಳಾಗವೆ.
ಅರ್ಥ ಆಯ್ತಾ?
ನಾನು
ಸರಿ, ಸಾಕು ಬಿಡು.
ಇದು ಹಾಕಿ ಹಾಕ್ತೀನಿ ಬಾಲಾಜಿ. ಹಾಯ್, ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ತೋಟಕ್ಕೆ ಬಂದಿದ್ದೀವಿ. ಬಂದಿದ್ದೀವಿ ಅಲ್ಲ, ಬಂದಿದ್ದೀನಿ ನಾನು ಮಾತ್ರ ಬಂದಿದ್ದೀನಿ. ನಮ್ಮಪ್ಪ ಆಲ್ರೆಡಿ ಬಂದಿದ್ದಾರೆ, ನನ್ನ ತಮ್ಮ ಡ್ರಾಪ್ ಮಾಡಿ ಹೋದ. ಸೊ ಈಗ ತೋಟ ತೋರಿಸ್ತೀನಿ ಬನ್ನಿ. ಇದು ಎಂಟ್ರೆನ್ಸ್.
ಇದು ಸಿಲ್ವರ್ ವುಡ್ ಹಾಕಿದ್ದಾರೆ ಸ್ವಲ್ಪ ಮಾತ್ರ. ಏನೋ ಉಳುಮೆ ಮಾಡೋಕ್ಕೆ ಟ್ರ್ಯಾಕ್ಟರ್ ಬಂದಿದೆ, ಅದಕ್ಕೋಸ್ಕರ ಬಂದಿದೆ. ತುಂಬ ದಿನ ಆಯಿತು ನಾನು ಈ ತೋಟಕ್ಕೋಸ್ ತೋಟಕ್ಕೆ ಬಂದು. ನಮ್ಮ ತೋಟ ನೋಡಿ, ಆ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿದ್ದಾರೆ ನಮ್ಮಪ್ಪ. ಇನ್ನೇನು, ಎಲ್ಲರೂ ಹಬ್ಬ ಹೇಗೆ ಮಾಡಿದ್ರಿ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಬೆಳಗ್ಗೆ ಪೂಜೆ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ, ಆಗಲಿಲ್ಲ. ಅಮ್ಮ ಪೂಜೆ ಮಾಡೋದೆಲ್ಲ ವಿಡಿಯೋದಲ್ಲಿ ಹಾಕ್ಬೇಡ ಅಂತ ಹೇಳಿದ್ರು. ಸೊ ಇವಾಗ ತೋಟಕ್ಕೆ ಬಂದಿದ್ದೀನಿ, ತೋಟ ತೋರ್ಸೋಣ ಅಂತ. ನೈಸ್. ತುಂಬ ದಿನ ಆಗಿತ್ತು ನಾನು ತೋಟಕ್ಕೆ ಬಂದು. May be one one month ಆಗಿದೆ ಅನ್ಕೋತೀನಿ ನಾನು ತೋಟಕ್ಕೆ ಬಂದು. ಇದೆಲ್ಲ ಏನೇನೋ ಹಾಕಿದ್ದಾರೆ. ಮೇ ಬಿ ಇದು ಸೊಪ್ಪು, ಯಾವುದೋ ಸೊಪ್ಪು ಹಾಕಿದ್ದಾರೆ. ಇಲ್ಲಿದೆ ನಮ್ಮ ಫೇವ್ರೆಟ್ ಪಾಲಕ್ ಸೊಪ್ಪು. ಮನೆಗೋಸ್ಕರ ಚಲ್ಕೊಂಡಿದ್ದಾರೆ ಇದೆಲ್ಲ ಪೂರ್ತಿ. ನಿಮಗೆ ಒಂದು ತೋರಿಸ್ತೀನಿ ಬನ್ನಿ. I'll show you something. ಇದಾ ಇದಾ ಗೊತ್ತಾಗ್ತಿಲ್ಲ. ಇಲ್ಲಿ ಎಲ್ಲೋ ಮೋಸಂಬಿ ಬಿಟ್ಟಿದೆ, ಯಾವ ಗಿಡ ಅಂತ ಗೊತ್ತಾಗ್ತಿಲ್ಲ ನನಗೆ. This is sandalwood. ಇದು ಮಾವಿನ ಮರ. ಹಾಂ, ಇಲ್ಲಿ ಹಾಕಿದ್ದಾರೆ ನೋಡಿ, ಇದು ಈರುಳ್ಳಿ, ನಾಟಿ ಈರುಳ್ಳಿ ಬರುತ್ತೆ ಅಲ್ಲ ಅದು. ಬೆಳ್ಳುಳ್ಳಿ ಗೊತ್ತಿಲ್ಲ ಎಲ್ಲಿ ಹಾಕಿದ್ದಾರೆ ಅಂತ, ಸ್ವಲ್ಪ ಸ್ವಲ್ಪ ಗೊತ್ತು ಅಷ್ಟೆ. ತುಂಬ ಗೊತ್ತಿದ್ದಿದ್ರೆ ನಾನು ಯಾಕೆ ಇಲ್ಲಿರ್ತಾ ಇದ್ದೆ. ಹಾಂ, ಇದು ಮೆಂತ್ಯ ಸೊಪ್ಪು. Yeah, I'll show you one fruit. ನಮ್ಮ ತೋಟದಲ್ಲಿ ಫಸ್ಟು ಮೋಸಂಬಿ, ನಾನೇ ತಿನ್ನೋದು ಇದನ್ನು. ತುಂಬ ಫ್ರೂಟ್ಸ್, ಅಪ್ಪಗೆ ಇದು ಪ್ಯಾಷನ್ ಆ್ಯಕ್ಚುಲಿ. ಹಾಂ, ಇಲ್ಲೊಂದಿದೆ, ಅಲ್ಲೊಂದು, ಇಲ್ಲಿ ಒಂದು, ಇಲ್ಲೊಂದಿದೆ, ಮತ್ತೆ ಅಷ್ಟೇ ಅನ್ಕೋತೀನಿ. ಫಸ್ಟ್ ಫ್ರೂಟ್ ಆ್ಯಕ್ಚುಲಿ ಇದರದ್ದು. ಇದು ಕರೆಕ್ಟ್, ಇದು ಆ್ಯಪಲ್, ಆ್ಯಪಲ್ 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 ಇದು ಮತ್ತೆ ಅದು ಅಲ್ಲಿರೋದು. ಇದರಲ್ಲೆಲ್ಲ ತುಳಿತಾ ಇದ್ದೀನಿ ಅಂತ ನಮ್ಮಪ್ಪ ನೋಡಿದ್ರೆ ಬಾರಿಸ್ತಾರೆ. ಇದು ರಾಗಿ ಪೈರು. ಇಲ್ಲಿ ನೋಡಿ ಬಾವಿ.
ಗೂಬೆ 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 ನೋಡಿದೆ ನಾನು ಮಮ್ಮಿ. ಥು ಥು ಥು. ಇದು ನೋಡಿ ಬಾವಿ, ನಮ್ಮ ತಾತ ಕಾಲದ್ದಿದು. ತಾತ ಕಟ್ಸಿರೋದು, ಅವರೇ ಕಟ್ಟಿರೋದು ಆ್ಯಕ್ಚುಲಿ. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಇದು ನೋಡಿ ಡ್ರ್ಯಾಗನ್ ಫ್ರೂಟ್. ನೋಡಿ ಗೈಸ್, ನಮ್ಮ ತೋಟನ ತೋರಿಸ್ತೀನಿ ನಿಮಗೊಂದು ತೋರಿಸ್ತೀನಿ ನೋಡಿ. ಅಯ್ಯೋ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಇದು ಚೆರಿ ಪ್ಲ್ಯಾಂಟ್. ಲಾಸ್ಟ್ ಟೈಮ್ ಯಾವ ಹಬ್ಬಕ್ಕೆ ಹಬ್ಬಕ್ಕೆಲ್ಲ ಇಟ್ಟಿದ್ವಿ, ಚೆನ್ನಾಗಿತ್ತು. ಯಾ, ನೆಕ್ಸ್ಟ್ ಟೈಮ್ ಬಿಟ್ಟಾಗ ತೋರಿಸ್ತೇನೆ ನಿಮಗೆ ಚೆರಿ. ಆ್ಯಂಡ್ ಇಲ್ಲಿದೆ ನಮ್ಮ ಬಾಳೆ ತೋಟ. ಚೇಪೆಕಾಯಿ ನೋಡಿ, ಚೇಪೆಕಾಯಿ ಚೇಪೆಕಾಯಿ ಬಿಟ್ಟಿದೆ. ಆ್ಯಕ್ಚುಲಿ ಸೀಸನ್ ಲಾಸ್ಟ್ ಟೈಮ್ ಹಬ್ಬಕ್ಕೆ ಅಷ್ಟೊಂದು ಇರಲಿಲ್ಲ. ಇವಾಗ
ಏನಿಲ್ಲ, ಇವಾಗ ಬೇಡತ್ತಮ್ಮ, ಅದು ಟೈಮ್ ಬಂದಾಗ.
ಹೇಳಪ್ಪ. ಹ್ಞೂ
ನುಗ್ಗೆಕಾಯಿ ಸೂಪರ್ ಆಗಿದೆ ಇದು, ಭಾಗ್ಯ ತಳಿ ಅಂತ ಹೇಳ್ಬಿಟ್ಟು ಮಹಾಗಣಿ.
ಹ್ಞೂ ಕಾಣಿಸ್ತಾನೆ ಇಲ್ಲ ನುಗ್ಗೆಕಾಯಿ ಇದಾವಲ್ಲ, ಕ್ಯಾಮ್ರಾ ಕಾಣಿಸ್ತಾ ಇಲ್ಲ.
ಅದಾಗೆಲ್ಲ ಯಾರೋ ಕಿತ್ಬಿಟ್ಟಿದ್ದಾರೆ, ಜಾಸ್ತಿ ಇದ್ದು.
ಹ್ಞೂ ಹ್ಞೂ ಇಲ್ಲಿಂದ ನಮ್ಮ ದೊಡ್ಡಮ್ಮವ್ರ ತೋಟ ಸ್ಟಾರ್ಟ್ ಆಗುತ್ತೆ. ಏನೋ ಹಾಕಿದ್ದಾರೆ. ಮೇಕೆ ಭಯ ಆಗ್ತಿದೆ ಅಲ್ಲ ನೋಡಿ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ, ನೀ ನನ್ನ ಗೆಲ್ಲಲಾರೆ. ಇದು ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅವರ ಶೆಡ್. ಹಸು, ಇದು ಕುರಿ ಮೇಲೆ ನೋಡಿ. ಏ ಲಕ್ಕಿ, ಏ ಬಾರೋ ಇಲ್ಲಿ, ಬಾ ಇಲ್ಲಿ. ಏನು ನಿಂದು? ಹಾಂ, ಏನು ನಿಂದು? ಹಾಂ, ಏನು ದೊಡ್ಡಪ್ಪ, ಏನು ಕ್ಯಾ ಹಣ್ಣಾಗೈತಾ?
ಹಾಗೆ ಸುದಿ ಚೆನ್ನಾಗಿರ್ತದೆ.
ಮನೆಗೆ ಕಟ್ ಮಾಡ್ತೀನಿ, ಬೇಕಾ? ತಗೊಳ್ಳೋ. ತಗೋತಾ ಬಾ, ನಮ್ಮ ತೋಟಕ್ಕೆ ಹೋಗೋಣ ನಡಿ.
ಏನಿಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು.
The next day.
Hi, ನೋಡಿ ಇಲ್ಲಿ ಚನ್ನರಾಯಪಟ್ಟಣ ಕೋರ್ಟ್ ಕಾಂಪ್ಲೆಕ್ಸ್ ಹತ್ರ ಬಂದಿದ್ದೀವಿ. ಬಂದು ಒಂದು ಟೂ ಅವರ್ಸ್ ಆಯ್ತಲ್ಲ ಬಾಲಾಜಿ, ಒಂದು ಟೂ ಅವರ್ಸ್ ಆಯಿತು ಇಲ್ಲೇ ಇದ್ದೀವಿ. ನಮ್ಮಪ್ಪ ನಮ್ಮಣ್ಣಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬಿಟ್ಟಿದ್ದು ಮನೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಬಾಲಾಜಿ? ಸಿಕ್ಸ್ ಫೈವ್ ತರ್ಟಿಗೆ ಬಿಟ್ಟಿದ್ದು ಮನೆ, ಇನ್ನೂ ಇಲ್ಲೇ ಇದ್ದೀವಿ. ನಿದ್ದೆ ಆಯಿತು, ತಿಂದಿದ್ದಾಯಿತು, ಎಲ್ಲ ಆಯಿತು. ನೋಡಿ ಇವನು ಏನು ಕಿತಾಪತಿ ಕಿತಾಪತಿ ಮಾಡ್ತಾ ಇದ್ದಾನೆ, ಕಾರ್ ರಿಪೇರಿ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ತಗೋತಾನಂತೆ, ಅದಕ್ಕೆ ಇವಾಗಲೇ ಕಾರಲ್ಲಿ ಏನೇನಿದೆ ಅಂತ ನೋಡ್ಕೋತಾವನೆ.
ನೀನು ಆಫ್ ಮಾಡಿ
ಸುಮ್ಮನೆ ಬಂದ್ವಿ, ಏನು ಮಾಡೋದು ಗೊತ್ತಾಯ್ತಾ ಇಲ್ಲ.
ಈಗ ಹತ್ತು ರೂಪಾಯಿ.
ಧರ್ಮಗುರು ಅಂತಾರೆ ಅವ್ರನ್ನ.
ಹಾ, ಅವ್ರದ್ರಲ್ಲಿ ಅದು ಫುಲ್ಲು ಬೇರ್ ಬಾಡಿ ಬಿಟ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಯಾವುದನ್ನು ಇದು ಮಾಡಲ್ಲ.
ಕರೆಕ್ಟು.
ಟೂ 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 ಎಕ್ ಬೇಡ ಎಕ್ ಬೇಡ ಎಕ್ ಬೇಡ.
ಅದು ಸಾಂಗ್ ಆಡ್ತಾ ಇರೋದು.
ಹಾಂ,
ಏನೋ ಫೋನ್ ನೋಡ್ಕೊಯ್ತಾವ್ರೆ.
ಲಾಲ್ಬಾಗಿಂದ ಬಂದಿರೋ
ಎಲ್ಲಿಂದನ?
ಲಾಲ್ಬಾಗ್.
ಲಾಲ್ಬಾಗ.
ಹ್ಞೂ, ಜೋರಾಗಿ ಹೋಗ್ಬೇಡ್ರು ಬಾಧೆ.
ಯಾರು ಜೋರಾಗಿ ಹೋಗ್ತಾರ? ನೀನ್ ಮೆಲ್ಲಗ್ ಬರ್ತಾ ಇದೀಯ.
ಬರೋದ ಒಂದು ದರ್ಶನ ಇಲ್ಲ ಮಾಡ್ತಾನೆ ಹೋಗುದು ಹೋಗುದು.
ಇಲ್ಲ ಫಾಸ್ಟಾಗಿ ಹತ್ಬಿಡ್ಬೇಕು.
ಕಮಾನಜ್ಜಿ, ಕಮ್ ಕಮ್. ಫಾಸ್ಟಾಗಿ ಹತ್ಬಿಟ್ರೆ ಫಾ ಗುಡ್ಕೊಂಡು. ತಾತ, ನಾವು ತಾತನ್ ಬರ್ತಾವ್ರಲೇ. ಗ್ರೇಟ್.
ಬರ್ರೆ ನಿನ್ ಕೂತ್ರೆ ಹೆಂಗೆ ಚಿದ್ದು?
ಅಪ್ಪ, ಇದೆಲ್ಲ ಹುಳಿ ಸುತ್ ಸುತ್ತಿನಲ್ಲೇ ಆಮೇಲೆ ಮಾಡಿರೋದು.
ಯಾವ ಕಡೆಯವರು ನಾವು?
ಅಜ್ಜಿ, ಕೋಲಾರ್, ಕೋಲಾರ್
ಬನ್ನೂರು,
ಮೊದಲನೇ ಸಾರಿ ಬಂದು
ಕಡೆಯವ್ರು ನಾವು.
ಕೋಲಾರ. ನಾವು ಇಲ್ಲಿ ಬನ್ನೂರು, ಮೈಸೂರು ಬನ್ನೂರು,
ಒಬ್ರು ಅಜ್ಜಿ ಒಬ್ರು ನಿಲ್ಲಿಸಿಲ್ಲ, ಹಂಗೆ ಹತ್ತಿದ್ದು.
ಹಾ ಹಾ ಹಾ
ಮೈಸೂರು ಬನ್ನೂರು ಅಲ್ಲಿಯವರು ನಾವು.
ಹಾಂ ಹಾಂ ಹಾಂ, ಮೈಸೂರಾ?
ಹಾಂ, ಮೈಸೂರು ಪಕ್ಕ ಬನ್ನೂರು.
ಹಾಂ, ಬನ್ನೂರು.
ಹತ್ತಿದಾರಲ್ಲ ನಮಗ್ ಸರಿಯಾಗಿ. ಗ್ರೇಟ್, ಎನರ್ಜಿ ಜಾಸ್ತಿ.
ನೋಡಬೇಕು ಅಂದಾಗ ಹತ್ಬಿಡೋದು.
ಹೌದಮ್ಮ,
ಎಷ್ಟನೇ ಸರಿ ಅಜ್ಜಿ ಬರ್ತಾರದ್ ಇಲ್ಲಿಗೆ?
ಅಯ್ಯೋ, ಯಾವುದೋ ಕಾ ಬಂದಿದ್ದು ಒಂದು ಮೂವತ್ತೈದು ವರ್ಷದ ಹಿಂದೆ.
ಮೂವತ್ತು ವರ್ಷದಲ್ಲಿ
ಅವಾಗ
ಇದೇ ಫಸ್ಟು.
ಹಾ ಹಾ.
ಹೆಂಗ ಹೆಂಗ ಇರೋವಾಗ ಬಂದಿದ್ದು.
ಹ್ಞೂ, ಆಗ ಬಂದಿದ್ದು.
ಅವಾಗ ವಸ್ತು ಮಕ್ಕಳುಗಳು ಚಿಕ್ಕವು ಒಂದು ವರ್ಷ ಎರಡು ವರ್ಷ.
ಅವಾಗ ವಸ್ತು ಮಕ್ಳುಗಳು ಚಿಕ್ಕ ಚಿಕ್ಕ, ನಾಲ್ಕು ವರ್ಷದವನು ಎರಡು ವರ್ಷದವನು
ಈಗ ಅಷ್ಟುದ್ದ ಮೊಮ್ಮಕ್ಳು ಅವೆ.
ಹಾಂ,
ನಿಮ್ಮಂಗ ಮೊಮ್ಮಕ್ಕಳು.
ಮಕ್ಕಳೇ ಮೊಮ್ಮಕ್ಕಳೇ ಬಂದ್ಬಿಟ್ಟವ್ರೆ ಈಗ.
ಇವಾಗ ಮರುಮಕ್ಳು ಆಗೋಗ್ತಾರೆ ಹೋಗ್ರಿ.
ಹ್ಞೂ, ಹೆಣ್ಮಕ್ಳಾಗಿರ ಆಗೋರು, ಹೆಣ್ಮಕ್ಳಾಗಿರ್ ಮರುಮಕ್ಳು ಆಗೋಡೋರು.
ಇನ್ನೊಂದ್ಸಾರಿ ಬರೋದ್ರೊಳಗಡೆ ಮರುಮಕ್ಳು.
ಗಂಡು ಮಕ್ಳ ಲೇಟಾಗಿ ಮದುವೆ ಮಾಡಿದ್ದು.
ಗಂಡು ಮಕ್ಕಳಲ್ಲ, ಅದಕ್ಕೆ ಮೊಮ್ಮಕ್ಕ.
ಮೊಮ್ಮಕ್ಕ ಹದಿಮೂರು ವರ್ಷದ ಮೊಮ್ಮಗ ಅವನು.
ಹೆಣ್ಮಕ್ಳಾಗಿರೋ ಮರಿ ಮಕ್ಕಳು.
ಏನು ಇಲ್ಲಿಂದ ಮೈಸೂರು ಅರವತ್ತು ಕಿಲೋಮೀಟ್ರ್ ಇದೆಯಲ್ಲ?
ಹ್ಞೂ
ಜಾಸ್ತಿ ಐತೆ.
ಅರವತ್ತು ಅರವತ್ತು ಅರವತ್ತು.
ಹ್ಞೂ ಅಷ್ಟೇ. ಆಚ್ಕೊನೆ ಆಚೆಗೆ ಅತ್ತಾಗ ಇನ್ನೂ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ನಮ್ಮೂರ್ಗೊಳಗೆ ಹಳ್ಳಿ ಪ ಅಕ್ಕಪಕ್ಕ
ಇನ್ನೂ ನಲ್ವತ್ತು ಕಿಲೋಮೀಟ್ರ್ ನಮ್ಮೂರ್ಗೆ.
ಹಾಂ
ಅಲ್ಲಿಗೆ ಹೋಗು.
ಬಸ್ಸಲ್ಲಿ ಬಂದ್ರಾ?
ಮೈಸೂರಿಂದ ಮೈಸೂರಿಂದ ನಲ್ವತ್ತು ಕಿಲೋಮೀಟ್ರ್ ನಮ್ಗೆ.
ಹಾಂ, ಬಸ್
ಬನ್ನೂರು ನರಸೀಪುರ, ನರಸೀಪುರ.
ಟಿ ನರಸೀಪುರ.
ಹಾಂ, ಟಿ ನರಸೀಪುರ
ಹಾ ಹಾ ಹಾ
ಹ್ಞೂ, ಹತ್
ಬನ್ನೂರು
ಇದು ಸೋಮನಾಥ್ಪುರ.
ಹತ್ಲವ್ರಿ.
ಹಾ ಹಾ
ಹ್ಞೂ
ಬನ್ನೂರು ಕುರಿಗಳು
ಹಾ, ಬನ್ನೂರು ಕುರಿ ಫೇಮಸ್ ಅಲ್ಲ.
ಹ್ಞೂ, ಬನ್ನೂರು ಕುರಿ ಫೇಮಸ್.
ನಮ್ಗೊಂದು ಕೊಟ್ಬಿಡ್ರಿ.
ನೆನ್ನೆ ಹಾಕ್ಬಿಟ್ಟವ್ರಲ್ಲ ಕೆಂಚಪರಟ್ಟಿಯವರು, ಇದು ಓಪನ್ ಮಾಡಿದ್ರಲ್ಲ.
ನಮ್ಮ ಈ ತಿಂಗಳು
ಎರಡು ಸಾವಿರದ ಮೂವತ್ತಕ್ಕೆ.
ಮೂವತ್ತು ಮೂವತ್ತಕ್ಕೆ ಹಾಂ, ಹದ್ನ ಹನ್ನೆರಡು ವರ್ಷಕ್ಕೆ ಒಂದ್ಸರಿ ಅಲ್ಲ?
ಎರಡು ಸಾವಿರದ ಮೂವತ್ತಕ್ಕೆ. ಹ್ಞೂ, ಒಂದ್ಸಾರಿ ಅವಾಗ ಬಂದಾಗ ನಡೀತಾ ಇತ್ತು, ವಿತ್ ನಮ್ಗೆ ಆಗಲಿಲ್ಲ, ಬರೋಕ್ಕೆ ಆಗಿಲ್ಲ.
ಅರ್ಧ ಆ?
ಹನ್ನೆರಡು
ಹನ್ನೆರಡು ಹನ್ನೆರಡು ವರ್ಷಕ್ಕೆ ಕುಂಭಾಭಿಷೇಕ.
ಹನ್ನೆರಡು ವರ್ಷ.
ಎಲ್ಲಿ?
ಅಲ್ಲಿ ಕೆತ್ತಿರೋ ಹೆಸರು ಬರಲಿಲ್ಲ.
ಯಾವ ಲ್ಯಾಂಗ್ವೇಜ್ ಮಾತಾಡ್ತಾ ಇದೀಯ?
ಯಾವ್ದೋ ಒಂದು.
ಬಾ, ಈ ಫ್ರೇಮೇ ಸಾಕಾಗಲ್ಲ ಇದಕ್ಕೆಲ್ಲ.
ನಮ್ದ್ರಾಗ ಸಿಗುತ್ತದ.
ಹಿಂಗಲ್ಲ, ಹಿಂಗೆ ಅಡ್ಡಡ್ಡ ಹಿಂಗಿಂದ ಹಿಂಗೆ ಬರಬೇಕು.
ಅಡ್ಡ.
ಸೊ ಇದಾಗಿತ್ತು ನಮ್ಮ ವಿಡಿಯೋ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಬರೋವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.